Hi everyone, ಎಲ್ಲರೂ ಹೇಗಿದ್ದೀರಾ? I think ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Welcome back to my channel Sangeetha Sridhar Vlogs. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದಿದ್ದವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ಒಂದು ಪ್ರೊಡಕ್ಟಿವ್ ಡೈಲಿ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತಿದ್ದೀನಿ. ಸೊ ಅವತ್ತು ಬುಧವಾರ ಆಗಿತ್ತು. ಸೊ ಬುಧವಾರದ ಒಂದು ವ್ಲಾಗ್ ಇತ್ತು. ಸೊ ಅವತ್ತು ಬೆಳಗ್ಗೆನೇ ಎದ್ದು ಚಪಾತಿ ಮಾಡಿಬಿಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೆ. ಯಾಕೆಂದರೆ ಸ್ಕೂಲ್ಗೆ ಪಾಪುಗೆ ಲಂಚ್ ಬಾಕ್ಸ್ಗೆ ಹಾಕೋಕ್ಕೂ ಕೂಡ ರೈಸ್ ಐಟಮ್ ಬೇಡ ಅಂದ್ಬಿಟ್ಟು ಚಪಾತಿ ಮತ್ತು ಟೊಮೊಟೊ ಗೊಜ್ಜು ಮಾಡಿದ್ದೆ. ಸೊ ಅದ್ರ ಜೊತೆಗೆ ನಮ್ಮ ನಮ್ಮ ಮರದಲ್ಲೇ ಬಿಟ್ಟಿದ್ದಂಥ ಪಪಾಯನೂ ಕೂಡ ಇತ್ತು. ಸೊ ಅದೇ ಸಾಕು ಅಂತಂದ್ಬಿಟ್ಟು ಇಷ್ಟನ್ನು ರೆಡಿ ಮಾಡಿದೆ ಅವಳು ಸ್ಕೂಲ್ಗೆ. ಸೊ ಸಾಕು ಟ ಚಪಾತಿ, ಟೊಮೊಟೊ ಗೊಜ್ಜು ಮತ್ತು ಪಪಾಯ. ಎಕ್ಸ್ಟ್ರಾ ಪಪಾಯ ಒಂದು ಬಾಕ್ಸ್ ನನಗೆ, ಇನ್ನೊಂದು ಬಾಕ್ಸು ಮನೆಗೇನೆ ಎಕ್ಸ್ಟ್ರಾ ಇದ್ದಿದ್ದು. ಸೊ ಅವಳು ವಾಟ್ರ್ ಬಾಟ್ಲೆಲ್ಲ ರೆಡಿ ಮಾಡಿ ಫಸ್ಟ್ ಅವಳಿಗೆ ತಿಂಡಿ ತಿನ್ನಿಸ್ಬಿಡೋಣ ಅಂತಂದ್ಬಿಟ್ಟು ತೊಗೊಂಡೋದೆ. ಸೊ ಅವಳು ಇನ್ನೇನು ವ್ಯಾನ್ ಬರೋ ತನಕ ಅವಳು ತಿಂಡಿ ತಿನ್ಕೊಳ್ಳಿ ಅಂತಂದ್ಬಿಟ್ಟು ನಿಧಾನಕ್ಕೆ ತಿನ್ನಿಸೋದು. ಒಂದು ಎಂಟೂವರೆ ಅಷ್ಟರಲ್ಲಿ ರೆಡಿ ಮಾಡಿಸ್ಕೊಂಡ್ರೆ ನಿಧಾನಕ್ಕೆ ತಿಂಡಿ ತಿನ್ನಿಸ್ಬೋದು, ಇಲ್ಲಾಂದರೆ ತುಂಬಾ ಗಡಿಬಿಡಿ ಆಗಿಬಿಡುತ್ತೆ. ಸೊ ಅದಕ್ಕೋಸ್ಕರ ಒಂದು ಏಯ್ಟ್ ತರ್ಟಿ ಅಷ್ಟರಲ್ಲಿ ಅವಳನ್ನ ರೆಡಿ ಮಾಡಿಸ್ಕೊಂಡು ಫ್ರೆಶ್ ಅಪ್ ಮಾಡಿಸ್ಕೊಂಡು ಎಂಟೂವರೆಗೆ ತಿಂಡಿ ತಿನ್ಸೋಕ್ಕೆ ಕೂರಿಸ್ಕೊಂಡ್ರೆ ಆರಾಮಾಗಿ ತಿಂಡಿ ತಿಂತಾಳೆ ಅವಳು.
ಹಲೋಪ್ಪ.
ತಿಂಡಿ ತಿಂದ ಚಿನ್ನಿ?
ಹಾ
ಯಾವ ಗುಡ್ ಗರ್ಲ್ ನೀನು, ಗುಡ್ ಗರ್ಲ್. ಸ್ಕೂಲ್ಗೆ ಹೋಗ್ತಿದ್ಯಾ?
ಹಾ, ಟ್ಯೂಷನ್.
ಯಾವ ಡ್ರೆಸ್ ಹಾಕೊಂಡಿದ್ದೀಯ ಇವತ್ತು ತೋರ್ಸು. ಟ್ಯೂಷನ್ನ? ಟ್ಯೂಷನ್ಗೆ ಹೋಗ್ತೀಯಾ?
ಅಮ್ಮ ಅಮ್ಮ ಟ್ಯೂಷನ್ ಹೋಗ್ಬರ್ತೀನಿ, ಟ್ಯೂಷನ್ ಹೋಗ್ಬರ್ತೀನಿ.
ಬಾಯ್ಲಿ. ಹಾಂ, ಓಕೆ.
ಅಮ್ಮ
ಬಂದಿಲ್ಲ, ಬಾಯ್, ತಿನ್ಕೋ ಚಿನ್ನಿ.
ಟ್ಯೂಷನ್ ಹೋಗ್ಬರ್ತೀನಿ, ಬಾಯ್ ಬಾಯ್ ಅಮ್ಮ.
ಆಯಿತು ಬಾ ಬಂಗಾರಿ, ಬಾಯ್. ಇನ್ನೊಂದು ಸ್ವಲ್ಪ ತಿನ್ಬಿಡು ಬಾ, ಓಡ್ ಬಾ.
ಸೊ ಪಾಪು ಸ್ಕೂಲ್ಗೆ ಹೋದ್ಲು. ಅದಾದಮೇಲೆ ನಾನು ರೆಡಿ ಆದೆ. ನಾನು ರೆಡಿ ಆಗಿಬಿಟ್ಟು ತಿಂಡಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೆ. ಯಾಕೆಂದರೆ ಅವತ್ತು ವ್ಯಾಲ್ಯೂಯೇಷನ್ ಇತ್ತು, ಸ್ಟಾರ್ಟ್ ಆಗಿದೆ ವ್ಯಾಲ್ಯೂಯೇಷನು. ಸೊ ಅಲ್ಲಿಗೆ ಹೋಗಬೇಕಾಗಿತ್ತು. ಸೊ ಬೆಳಗ್ಗೆ ಬೇಗನೆ ಹೋಗ್ಬೇಕಲ್ವ ವ್ಯಾಲ್ಯೂಯೇಷನ್ ಅಂದರೆ. ಸೊ ಹೋದೆ, ಎಲ್ಲ ಮುಗಿಸ್ದೆ ಮುಗಿಸ್ದೆ ವ್ಯಾಲ್ಯೂಯೇಷನ್ ಎಲ್ಲ ಆಯಿತು. ಅದಾದಮೇಲೆ ಇದು ರಿಟರ್ನು, ಯಾಕೆಂದರೆ ಅಲ್ಲೇನು ಕ್ಯಾಪ್ಚರ್ ಮಾಡೋಂಗಿಲ್ಲ. ಸೊ ಅದಕ್ಕೋಸ್ಕರನೇ. ಸೊ ಅದಾದಮೇಲೆ ಫಸ್ಟ್ ಮಾಡಿದ ಕೆಲಸನೇ ನೋಡಿ, ಫುಲ್ ಮಳೆ ಬರಂಗಾಗ್ಬಿಟ್ಟಿತ್ತು, ತುಂಬಾ ಗಾಳಿ ಇತ್ತು. ಸೊ ಆಮೇಲೆ ಬಟ್ಟೆ ಎಲ್ಲ ಎಳ್ಕೊಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಅದಾದಮೇಲೆ ಈವ್ನಿಂಗು ಟೀ ಮಾಡೋಣ ಅಂದ್ಬಿಟ್ಟು ಟೀ ಮಾಡಿದೆ. ಸೊ ಜೊತೆಗೆ ಬಿಸ್ಕೆಟ್ನ ಕಾಂಬಿನೇಷನ್ ಆಗಿ ತೊಗೊಂಡೆ. ಸೊ ಟೀ ಬಿಸ್ಕೆಟ್ ಎಲ್ಲ ಆಯಿತು. ಸೊ ಅದಾದಮೇಲೆ ಪಾಪನೂ ಮಲಗಿದ್ಲಲ್ಲ, ಸೊ ಅವಳು ಕೂಡ ಮಲಗಿದ್ದೆದ್ಲು ಅಂತ ಹೇಳ್ಬೋದು. ಸೊ ಅವಳು ಅದು ಇದು ಆಟ ಆಡಿಕೊಂಡು ಹಾಡು ಹೇಳ್ಕೊಂಡು ಅವಳದ್ದು ಏನಿದೆ ಸ್ಕೂಲ್ದು ಎಲ್ಲ ಹೇಳ್ತಾಯಿದ್ಲು.
ಜಯ ಹೇ ಜಯ ಹೇ ಜಯ ಹೇ ಜಯ ಹೇ, ಜಯ ಹೇ, ಜಯ ಹೇ, ಜಯ ಹೇ, ಜಯ ಹೇ, ಜಯ.
ಸೊ ನೋಡಿ, ಅವಳಿಗೂ ಕೂಡ ಮಧ್ಯಾಹ್ನದ ಹೊತ್ತು ರೆಸ್ಟ್ ಮಾಡಿಸ್ಲೇಬೇಕು. ಇಲ್ಲಾಂದರೆ ನಾವು ಫೋನ್ ಇಟ್ಕೊಂಡು ಅಥವಾ ಟಿ ವಿ ನೋಡ್ತಾಯಿದ್ರೆ ಅವಳು ಹಂಗೆ ಆಗ್ಬಿಡ್ತಾಳೆ. ಸೊ ಅದಕ್ಕೋಸ್ಕರ. ಕೊಡ್ತೀಯಾ ಪಾಪ್ಕಾರ್ನು?
ಜಗ ಅಮ್ಮ.
ಎಷ್ಟು ಕೊಡ್ತೀಯಾ?
ನಾನು ತಿಕ್ಕು.
ಹಾಂ ಹೇಳು,
ಸ್ವಲ್ಪ ಕೊಚ್ಚ ಅಮ್ಮ.
ಜಾಸ್ತಿ ಕೊಡು.
ಜಾಸ್ತಿ ತಿನ್ಬೇಡ, ಹೊಟ್ಟೆ ನೋವು ಬರ್ತದ.
ಹೊಟ್ಟೆ ನೋವು ನಿನಗೆ ಬರಲ್ವ ಹೊಟ್ಟೆ ನೋವು?
ಬೇಡ.
ಸೊ ಅವಳು ನಮ್ಮ ಅಮ್ಮನ ಜೊತೆ ಏನಾದರೂ ಅಂಗಡಿ ಅಂಗಡಿಗೆ ಹೋಗ್ಬಿಟ್ರೆ ಮಾತ್ರ ಅದು ಇದು ಏನಾದ್ರು ತೆಗೆಸ್ಕೊಂಬಂದ್ಬಿಡ್ತಾಳೆ.
ಜಾಸ್ತಿ ಕೊಡು ಚಿನ್ನಿ,
ಸೊ ಎಷ್ಟೇ ಇದು ಮಾಡಿದ್ರು ನಾನು ಸ್ವಲ್ಪ ಎದುರಿಸ್ಬಿಡ್ತೀನಿ.
ಇನ್ನೂ ಕೊಡು.
ಸೊ ನಮ್ಮ ಅಮ್ಮನ ಜೊತೆ ಹೋದರೆ ಮಾತ್ರ ಅದು ಇದು ಏನಾದ್ರು ತೆಗೆಸ್ಕೊಂಡ್ಬಿಡ್ತಾಳೆ ಅಂತ ಹೇಳ್ಬೋದು.
ಹಾಂ, thank you.
ಸೊ ಹಾಗೇನೆ ನಾನಾದರೂ ಪಾಪ್ಕಾರ್ನ್ ಆದರೆ ಮನೆಗೆ ತಗೊಂಬಂದು ಮಾಡ್ತೀನಿ.
ಜಾಸ್ತಿ ಕೊಡು,
ಸೊ ಇವಳು ಮಾತ್ರ ತೆಗೆಸ್ಕೊಂಬಂದ್ಬಿಟ್ಟು ಅದನ್ನು ತಿಂತಾಯಿದ್ಲು.
ಖಾಲಿ.
ಸೊ ಈವ್ನಿಂಗ್ ಅಲ್ವಾ, ಸೊ ಆಯಿತು ಸ್ವಲ್ಪ ತಿನ್ಕೊಳ್ಳಿ ಅಂದ್ಬಿಟ್ಟು ನಾನು ಸುಮ್ಮನೆ ಅದೇ ಯಾವಾಗಲೂ ಒಂದು ಸರಿ ಅಲ್ವಾ ಅಂತ.
ಕೊಡೋ.
ಸೊ ಅದಾದಮೇಲೆ ನಾನು ಫ್ರೆಶ್ ಅಪ್ ಆಗಿಬಿಟ್ಟು ಬಂದೆ. ರಾತ್ರಿ ಅಡುಗೆಗೆ ಏನಾದರೂ ಮಾಡೋಣ ಅಂತ ಅಂದ್ಬಿಟ್ಟು.
ಚಿಕನ್ ಮಾಡೋಣ.
ಹಾ ಅಮ್ಮ.
ಏನು ಚಿಕನ್? ಗಾರ್ಲಿಕ್ ಚಿಕನ್ ಮಾಡೋಣ.
ಗಾರ್ಲಿಕ್ ಚಿಕನ್. ಹಾ ಅಮ್ಮ,
ಗಾರ್ಲಿಕ್ ಚಿಕನ್ ಮಾಡೋಣ.
ಗಾರ್ಲಿಕ್ ಚಿಕನ್ ಮಾಡೋಣ ಅಮ್ಮ.
ಓಕೆ.
ಅಮ್ಮ ಅಮ್ಮ.
ನೋಡಿ, ಅವತ್ತು ಬುಧವಾರ ಆಗಿರೋದ್ರಿಂದ ಸೊ ಚಿಕನ್ ತರಿಸಿದ್ವಿ. ಸೊ ಚಿಕನ್ ಐಟಮ್ಸ್ ಏನಾದರೂ ಮಾಡೋಣ ಅಂದ್ಬಿಟ್ಟು ನಾನು ಯಾವಾಗಲೂ ಅಷ್ಟೇ ಎರಡು ಐಟಮ್ಸ್ ಮಾಡಿಬಿಡ್ತೀನಿ. ಸೊ ಚಿಕನ್ ಚಾಪ್ಸ್ ಥರ ಒಂದು ಗ್ರೇವಿ ಥರ ಒಂದು ಮಾಡಿದೆ, ಇನ್ನೊಂದು ಡ್ರೈ ಥರ ಒಂದು ಮಾಡಿದೆ. ಸೊ ನೋಡಿ, ಚಾಪ್ಸ್ಗೆ ಆ್ಯಸ್ ಯೂಶುವಲ್ ಇದು ಚಾಪ್ಸ್ ಅಂತಂದರೆ ನಾನು ಸುಮ್ಮನೆ ಕಡಿಮೆ ಬರಿ ಮಾಡ್ತಾಯಿದ್ದಿದ್ದು. ಸೊ ಅದಕ್ಕೋಸ್ಕರ ನಾನು ಕಾಯಿ ಆ್ಯಡ್ ಮಾಡಲಿಲ್ಲ. ಬರೀ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ ಲವಂಗ, ಮೆಣಸು, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಟೊಮೊಟೊ ಒಂದೇ ಒಂದು, ಆಮೇಲೆ ಒಗ್ಗರಣೆಗೆ ಒಂದೇ ಒಂದು ಆನಿಯನ್ ಹಾಕಿದೆ. ಸೊ ಅದಾದಮೇಲೆ ಡ್ರೈಗೆ ಇದು ಗಾರ್ಲಿಕ್ ಚಿಕನ್ ಮಾಡೋಣ ಅಂದ್ಬಿಟ್ಟು ಸಣ್ಣಕ್ಕೆ ಹೆಚ್ಚಿರೋವಂಥ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಸೋಯಾ ಸಾಸು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಬೆಳ್ಳುಳ್ಳಿ ಸ್ವಲ್ಪ ಸಪ್ರೇಟಾಗಿ ಕಟ್ ಮಾಡ್ಕೊಂಡು ಹಾಕ್ಕೊಳ್ಳೋದು. ಸೊ ನೋಡಿ, ಫಸ್ಟ್ ನಾನು ಚಾಪ್ಸ್ಗೆ ರುಬ್ಕೊಳ್ಳೋಣ ಅಂದ್ಬಿಟ್ಟು ಎಲ್ಲ ಐಟಮ್ಸ್ಗಳು ಹಾಕ್ಬಿಟ್ಟು ರುಬ್ಕೋತಾ ಇದ್ದೆ. ಯಾಕೆಂದರೆ ಎರಡು ನಾನು ಒಟ್ಟಿಗೆ ಇಟ್ಬಿಡ್ತೀನಿ, ಒಲೆ ಎರಡು ಎರಡು ಒಲೆ ಒಟ್ಟಿಗೆ ಹಚ್ಬಿಡ್ತೀನಿ. ಯಾಕೆಂದರೆ ಒಂದಾದಮೇಲೆ ಒಂದು ಮಾಡೋ ಅಂಥದ್ದು ಮಾಡಲ್ಲ. ನೋಡಿ, ಗಾರ್ಲಿಕ್ ಚಿಕನ್ಗೆ ಬಟರ್ ಹಾಕೋಣ ಅಂದ್ಬಿಟ್ಟು ತೊಗೊಂಡೆ, ಯಾಕೋ ಬೇಡ ಅಂತ ಅನ್ನಿಸ್ತು. ಇದೇ ಸ್ವಲ್ಪ ಫ್ಯಾಟ್ ಕಂಟೆಂಟ್ ಇದೆ ಅಂತ ನಮ್ಗೆ ಗೊತ್ತಾಗ್ಬಿಟ್ರೆ ಬಟರ್ ಕ್ಯಾನ್ಸಲ್ ಮಾಡೋದು. ಸೊ ನೋಡಿ, ಅದಾದಮೇಲೆ ಎರಡು ಕಡೆ ಇಟ್ಕೊಂಡೆ. ಇದೇನು ಸ್ವಲ್ಪ ಸ್ವಲ್ಪನೇ ಇದ್ದಿದ್ದರಿಂದ ಕುಕ್ಕರ್ ಏನು ಬೇಕಾಗಿರಲಿಲ್ಲ, ಎರಡನ್ನೂ ಕೂಡ ಪಾತ್ರೆಯಲ್ಲೇ ಮಾಡ್ಬಿಡೋಣ. ಪ್ಯಾ ಒಂದು ಪ್ಯಾನ್ ತೊಗೊಂಡೆ, ಇನ್ನೊಂದು ಪಾತ್ರೆ. ಸೊ ಈ ಕಡೆ ಪ್ಯಾನಲ್ಲಿ ಗಾರ್ಲಿಕ್ ಚಿಕನು, ಆ ಕಡೆ ಗ್ರೇವಿ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೆ. ಸೊ ಈ ಥರ ಎರಡು ಅಟ್ ಎ ಟೈಮ್ ರೆಡಿ ಮಾಡ್ಕೊಂಬಿಟ್ರೆ ಅಡುಗೆನೂ ಬೇಗ ಆಗುತ್ತೆ, ಎಲ್ಲನೂ ಕೂಡ ಈಸಿಯಾಗಿ ಆಗುತ್ತೆ ಅಂತ ಹೇಳ್ಬೋದು. ಇಲ್ಲಾಂದರೆ ತುಂಬ ಲೇಟ್ ಆಗಿಬಿಡುತ್ತೆ. ಸೊ ನೋಡಿ, ಎರಡು ಒಟ್ಟಿಗೆ ಇಟ್ಕೊಂಡೆ. ಆ ಕಡೆ ಇದರಲ್ಲಿ ಗ್ರೇವಿಗೆ ಅಂತಂದ್ಬಿಟ್ಟು ಫಸ್ಟು ಎಣ್ಣೆ ಹಾಕ್ಬಿಟ್ಟು ಅದಕ್ಕೆ ಈರುಳ್ಳಿ ಹಾಕ್ಬಿಟ್ಟು ಒಗ್ಗರಣೆ ಮಾಡಿಕೊಂಡೆ. ಆಮೇಲೆ ಚಿಕನ್ ಹಾಕ್ಬಿಟ್ಟು ರುಬ್ಬಿರೋ ಮಸಾಲೆ ಹಾಕ್ಬಿಟ್ರೆ ಗ್ರೇವಿದು ಕತೆ ಮುಗೀತು. ಸೊ ಅದಾದಮೇಲೆ ಈ ಕಡೆ ಪ್ಯಾನಲ್ಲಿ ಆ್ಯಸ್ ಯೂಶ್ವಲ್ ಎಣ್ಣೆ ಹಾಕ್ಬಿಟ್ಟು ಅದಕ್ಕೆ ಆನಿಯನ್ನು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಸಿಮೆಣಸಿನ್ಕಾಯಿ ಎಲ್ಲ ಹಾಕ್ಕೊಂಡು ಫ್ರೈ ಮಾಡಿಬಿಟ್ಟು ಚಿಕನ್ ಆ್ಯಡ್ ಮಾಡಿಕೊಂಡು, ಇದಕ್ಕೆ ಎಕ್ಸ್ಟ್ರಾ ಗಾರ್ಲಿಕ್ ಚಿಕನ್ ಅಂತ ಹೇಳೋದ್ರಿಂದನೇ ಬೆಳ್ಳುಳ್ಳಿ ಸ್ವಲ್ಪ ಕಟ್ ಮಾಡಿ ಹಾಕೋಬೋದು. ಸೊ ನನಗೇನು ಅಂದರೆ ಚಿಕ್ಕದ್ರಿಂದ ನನಗೆ ಬೆಳ್ಳುಳ್ಳಿ ಹಂಗಂಗೆ ಬಾಯಿಗೆ ಸಿಕ್ಬಿಟ್ರೆ ನನಗಾಗಲ್ಲ. ಸೊ ಅದಕ್ಕೋಸ್ಕರ ನಾನು ಬೆಳ್ಳುಳ್ಳಿ ಪ್ರಮಾಣನೇ ಜಾಸ್ತಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟೆಲ್ಲ ಹಾಕಿದ್ದೆ, ಪೇಸ್ಟ್ ಮಾಡಿ ಹಾಕ್ಬಿಟ್ಟೆ. ಯಾಕೆಂದರೆ ನನಗೆ ನನಗೆ ಚಿತ್ರಾನ್ನದಲ್ಲೇ ಬೆಳ್ಳುಳ್ಳಿ ಸಿಕ್ಬಿಟ್ರೆ ನನಗಾಗಲ್ಲ ಒಂದೊಂದು ಸರಿ. ಸೊ ಅದಕ್ಕೋಸ್ಕರನೇ ಏನು ಮಾಡೋಕ್ಕಾಗಲ್ಲ. ಸೊ ನೋಡಿ, ಸೊ ಇದನ್ನು ಈ ಕಡೆಗೆ ಶಿಫ್ಟ್ ಮಾಡಿಕೊಂಡೆ. ಯಾಕೆ ಅಂತಂದರೆ ದೊಡ್ಡ ಉರಿ ಆಗಲಿ ಅಂದ್ಬಿಟ್ಟು. ಅದೇನಿಲ್ಲ, ಡ್ರೈ ಅಲ್ವಾ, ನಿಧಾನಕ್ಕೆ ಡ್ರೈ ಆದರೂ ಪರವಾಗಿಲ್ಲ, ಕಡಿಮೆ ಉರಿಗೆ ಹಾಕೊಂಬಿಡ್ಬೋದು ಅಂದ್ಬಿಟ್ಟು ಆ ಥರ ಮಾಡಿದೆ. ನೋಡಿ, ಹಸಿಮೆಣಸಿನ್ಕಾಯಿ, ಈರುಳ್ಳಿ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಸೊ ಬೆಳ್ಳುಳ್ಳಿ ಪ್ರಮಾಣ ಒಂಚೂರು ಜಾಸ್ತಿ ಇರಬೇಕಷ್ಟೇ, ಗಾರ್ಲಿಕ್ ಚಿಕನ್ ಅಲ್ವಾ, ಅದನ್ನು ಕಟ್ ಮಾಡಿ ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಆಮೇಲೆ ಸ್ವಲ್ಪ ಅರಿಶಿನ ಹಾಕೋಬೇಕು. ಸೊ ಇಲ್ಲಿಗೂ ಅಷ್ಟೇ ಅದು. ಸೊ ಚಿಕನ್ ಫ್ರೈ ಮಾಡಬೇಕಾದ್ರೆ ಉಪ್ಪು ಹಾಕೊಂಬಿಟ್ರೆ ಅದು ಉಪ್ಪು ಕೂಡ ಹಿಡಿಯುತ್ತೆ. ಯಾಕೆಂದರೆ ವಾಶ್ ಚಿಕನ್ ವಾಶ್ ಮಾಡುವಾಗಲೂ ಅರಿಶಿನ ಮತ್ತು ಉಪ್ಪು ಹಾಕಿ ತೊಳೆದಿರೋದು, ಅದಾದಮೇಲೆ ಸ್ವಲ್ಪ ಉಪ್ಪು ಹಾಕಿ ನೆನೆಸಿಟ್ಟಿರೋದು. ಯಾಕೆಂದರೆ ಉಪ್ಪು ಹಿಡಿಬೇಕಲ್ವ, ಸೊ ಅದಕ್ಕೋಸ್ಕರ. ಸೊ ನೋಡ್ಕೊಂಡು ಉಪ್ಪು ಹಾಕೋಬೇಕು ಯಾವಾಗಲೂ ಅಷ್ಟೇ, ಯಾಕೆಂದರೆ ಜಾಸ್ತಿ ಆಗೋದ್ರ ಕಷ್ಟ, ಎಸ್ಪೆಷಲಿ ಅರಳುಪ್ಪು ಹಾಕಿದಾಗ ಕೇರ್ಫುಲ್ ಆಗಿರಬೇಕು. ಸೊ ಅದಾದಮೇಲೆ ನೋಡಿ, ಇದಕ್ಕೆ ಗ್ರೇವಿ ಇದಕ್ಕೆ ರುಬ್ಬಿರೋವಂಥ ಮಸಾಲೆ ಹಾಕ್ಕೊಂಡೆ. ಸೊ ಇದು ಆಲ್ಮೋಸ್ಟ್ ಗ್ರೀನೇ ಆಗಿತ್ತು. ಒಂದು ಟೊಮೊಟೊ ಎಕ್ಸ್ಟ್ರಾ ಹಾಕಿರೋದ್ರಿಂದ ಸ್ವಲ್ಪ ಡೈಲ್ಯೂಟ್ ಆಯಿತು ಅಂತ ಹೇಳ್ಬೋದು. ಸೊ ಇದಕ್ಕೆ ಡ್ರೈಗೆ ಸೋಯಾ ಸಾಸ್ ಹಾಕಿದೆ, ಯಾಕೆಂದರೆ ಹುಳಿ ಪ್ರಮಾಣ ಅದಕ್ಕೂ ಕೂಡ ಜಾಸ್ತಿ ಆಗಬಾರ್ದಲ್ವ. ಸೊ ಅದಕ್ಕೋಸ್ಕರ ಸೋಯಾ ಸಾಸ್ ಅಂದರೆ ಸಖತ್ ಹುಳಿ ಇರುತ್ತೆ. ಅದಾದಮೇಲೆ ಅದಕ್ಕೆ ಅರಿಶಿನ ಆ್ಯಡ್ ಮಾಡಿದೆ. ಸೊ ಎರಡನ್ನೂ ಒಟ್ಟಿಗೆ ಮುಚ್ಚಿದೆ, ಆರಾಮಾಗಿ ಅದು ಚೆನ್ನಾಗಿ ಬೇಯಬೇಕು ಅದಕ್ಕೋಸ್ಕರನೇ. ಯಾಕೆಂದರೆ ಟೈಮ್ ಜಾಸ್ತಿ ಈ ಥರ ಒಲೆಯಲ್ಲಿ ಎಸ್ಪೆಷಲಿ ಈ ಥರ ಪಾತ್ರೆಯಲ್ಲಿ ಮಾಡಿದಾಗ ಸ್ವಲ್ಪ ಟೈಮ್ ಜಾಸ್ತಿ ಕೊಟ್ಟು ಅದನ್ನು ಬೇಯಿಸ್ತಾ ಅಷ್ಟು ಅದು ಟೇಸ್ಟ್ ಚೆನ್ನಾಗಿರುತ್ತೆ. ಇಲ್ಲ ಕುಕ್ಕರಲ್ಲಿ ಬೇಗ ಬೇಗ ಕೂಗಿಸ್ಬಿಡ್ತೀವಿ ಅಂತಂದರೆ ಟೇಸ್ಟ್ ಅಷ್ಟು ಚೆನ್ನಾಗಿ ಬರೋಲ್ಲ. ಸೊ ಟೈಮ್ ಇದ್ದಾಗ ನಾನು ಆದಷ್ಟು ಪಾತ್ರೆಯಲ್ಲೇ ಮಾಡೋದು. ಸೊ ಅದಾದಮೇಲೆ ನೋಡಿ, ಯೂಸ್ ಮಾಡಿರೋವಂಥ ಪಾತ್ರೆಗಳೆಲ್ಲ ವಾಶ್ ಮಾಡಿಬಿಟ್ಟು ಇದು ಬೇಯೋಷ್ಟರಲ್ಲಿ, ಯಾಕೆಂದರೆ ಸುಮ್ಮನೆ ಅದ್ರ ಮುಂದೆ ನಿಂತ್ಕೊಂಡ್ರೆ ಪ್ರಯೋಜನ ಇಲ್ಲ. ಸೊ ಅದಕ್ಕೋಸ್ಕರ ಆಮೇಲೆ ಇದಕ್ಕೆ ಡ್ರೈಗೆ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡ್ಕೊಳ್ಳೋದು. ಆಮೇಲೆ ಚಾಕು ಅಜ್ಜಿ ಎರಡಕ್ಕೂ ಕೂಡ ಹಾಕಬೇಕು. ಆ್ಯಕ್ಚುಲಿ ಇದು ಕಬ್ಬಣ ಅಜ್ಜ ಹಾಕ್ತಾರೆ, ಇವಾಗ ಕುಡುಗೋಲು ಮತ್ತು ಕಬ್ಬಣಗಳೆಲ್ಲ ಹುಡ್ಕೊಂಬರಕ್ಕಲ್ಲ. ಸೊ ಅದಕ್ಕೋಸ್ಕರ ಇದು ಕೂಡ ಮ್ಯಾಗ್ನೆಟ್ ಅಂಟ್ಕೊಳ್ಳುತ್ತೆ, ಅಂದರೆ ಸ್ವಲ್ಪ ಕಬ್ಬಣದ ಪ್ರಮಾಣ ಇರುತ್ತೆ ಅಂತ. ಸೊ ಎರಡಕ್ಕೂ ಕೂಡ ಹಚ್ಚಿದೆ. ಅದಾದಮೇಲೆ ಬೇಕಾದರೆ ಪೆಪ್ಪರ್ ಆ್ಯಡ್ ಮಾಡಿಕೊಂಡ್ರೆ ಸ್ವಲ್ಪ ಖಾರಕ್ಕೆ ಚೆನ್ನಾಗಿರುತ್ತೆ, ಸ್ಪೈಸಿಯಾಗಿ. ನೋಡಿ ಎಷ್ಟು ಚೆನ್ನಾಗಾಗಿದೆ. ಡ್ರೈ ಇದು ಮಕ್ಳಿಗಂತೂ ತುಂಬ ಚೆನ್ನಾಗಿ ಇಷ್ಟ ಆಗುತ್ತೆ. ಕೆ ಎಫ್ ಸಿ ಚಿಕನ್ ಅವತ್ತು ಮಾಡಿದ್ನಲ್ಲ, ಸೊ ಅದೇ ಥರನೇ ಇದುವೇ ಸ್ವಲ್ಪ ಜ್ಯೂಸಿಯಾಗಿರುತ್ತೆ ಇದು ಅಂತ ಹೇಳ್ಬೋದು. ಪಾಪುಗೂ ಇಷ್ಟ ಆಯಿತು
ಹಾ, ನಂಗೂ ನಂಗೂ ಸ್ಟಮಕ್ ಅಮ್ಮ ಅಮ್ಮ ಸ್ಮೈಲ್ ಜಾಬ್ ಹೋಗ್ಬೇಕು.
ನೋಡಿ, ಅವಳಿಗಂತೂ ಸಖತ್ ಇಷ್ಟ ಆಯಿತು ಅಂತ ಹೇಳ್ಬೋದು. ಯಾಕೆಂದರೆ ಮಕ್ಕಳಿಗೆ ಈ ಥರ ಮೈಲ್ಡಾಗಿ ಮಾಡಿಕೊಟ್ರೆ ಚೆನ್ನಾಗಿರುತ್ತೆ.
ಸ್ಮೈಲ್ ಜಾಬ್.
ದೊಡ್ಡವ್ರು ನಾವೆಲ್ಲ ತುಂಬ ಖಾರ ಖಾರ ತಿಂತೀವಿ. ಸೊ ಮಕ್ಳಿಗೆ ಆದಷ್ಟು ಈ ಥರ ಏನಾದರೂ ಹೊಸ ಎಕ್ಸ್ಪೆರಿಮೆಂಟ್ ಮಾಡಿದ್ರೆ ಅವ್ರಿಗೂ ಇಂಟ್ರೆಸ್ಟ್ ಬರುತ್ತೆ. ಸೊ ಅದಾದಮೇಲೆ ಡ್ರೈ ಎಲ್ಲ ಆವಾಗಲೇ ಅದು ರುಚಿ ನೋಡ್ತಾನೆ ತಿಂದ್ಬಿಟ್ವಿ. ಅದಾದಮೇಲೆ ಈ ಗ್ರೇವಿಗೆ ಒಂದೊಂದು ಚಪಾತಿ ಹಾಕ್ಕೊಂಡು ಊಟ ಮಾಡ್ಕೊಂಡ್ವಿ ಅಂತ ಹೇಳ್ಬೋದು. ಸೊ ಅದಾದಮೇಲೆ ಅವಳಿಗೆ ಸ್ವಲ್ಪ ಹೋಮ್ವರ್ಕ್ ಬರೆಸ್ಬೇಕಿತ್ತು. ಸೊ ಅದಾದಮೇಲೆ ನೋಡಿ ಹೋಮ್ವರ್ಕ್ ಬರೆಸ್ತಾ ಇದ್ದೆ. ಸೊ ಹೋಮ್ವರ್ಕ್ ಬರ್ಸಾದ್ಮೇಲೆ ಅವಳನ್ನ ಮಲಗ್ಸೋದಷ್ಟೇ, ಏಕೆಂದರೆ ಇವಾಗ ಮಾಡಿಸ್ಬಿಟ್ರೆ ಸರಿ, ಇಲ್ಲಾಂದರೆ ಬೆಳಗ್ಗೆ ಹೊತ್ತು ಒಂದೊಂದು ಸರಿ ಎದ್ದೇಳಲ್ಲ. ಸೊ ಆಮೇಲೆ ರಾತ್ರಿ ಅಡ ಊಟದ್ದು ಎಲ್ಲನೂ ಕೂಡ ವಾಶ್ ಮಾಡಿ ಇಟ್ಟೆ. ಸೊ ಅಡುಗೆ ಮನೆಯೂ ಕೂಡ ನಾನ್ ವೆಜ್ ಮಾಡಿದ್ಮೇಲೆ ಅಡುಗೆ ಮನೆಯೆಲ್ಲ ಒಂದು ರೌಂಡ್ ಕ್ಲೀನ್ ಮಾಡಿದೆ ಗೈಸ್. ಸೊ ಇದಾಗಿತ್ತು ಇವತ್ತಿನ ಒಂದು daily vlog. ಎಸ್ಪೆಷಲಿ ವೆಡ್ನೆಸ್ಡೇ ಟೈಮಲ್ಲಿ, ಟ್ಯೂಸ್ಡೇ ವೆಡ್ನೆಸ್ಡೇ ಏನಾದರೂ ನಾನ್ ವೆಜ್ ಮಾಡಿದಾಗಂತೂ ಸೇಮ್ ಇದೇ ಥರ ರೊಟೀನ್ ಇರುತ್ತೆ ಆ್ಯಸ್ ಯೂಶುವಲ್ ಅಂತ ಹೇಳ್ಬೋದು. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಮೀಟ್ ಮಾಡೋಣ ಗೈಸ್. ಅಲ್ಲಿ ತನಕ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Bye, take care.